ಹುಡುಗ್ಯಾರ ಕೌಳೇಶ್ವರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ. ದಾಸೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕೌಳೇಶ್ವರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ. ಛೇ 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 ಛೇ, ಮಾಡಬಾರ್ದ್ರಿ ಅಪ್ಪ ಏಳೇಳು ಜನ್ಮಕ್ಕೂ ಈ ಡಬಲ್ ಡ್ಯೂಟಿ ಡ್ರೈವರ್ ಕೆಲಸ. ಸಮಸ್ತ ಸಾವಿರ ಜನಕ್ಕೂ ಹಿಟ್ಟು ಬೀಸಿಕೊಡು ಗಿರ್ನಿ ಮಾಲಕ್ ನಾ ಆಗ್ಬೇಕಂದ್ರ ಈ ಸಾಕ್ಷರತಾ ಆಂದೋಲನ ಚಂದನ್ ಸಾಲಿ ಮಾಸ್ತರಾಗಿ ಅನಕ್ಷರಸ್ಥರ ಜೋಡಿ ಗುದ್ದಾಡಿ ಗುದ್ದಾಡಿ ನನ್ನ ತಲೆ ಚೆಟ್ ಹಿಡ್ದೋಗೈತ್ರಿ. ಒಬ್ಬಗ ಅ ಅಂತ ಕಲ್ಸಿರ ಆ ಮಗ ಮ್ಯಾ ಅಂತಾನ, ಇನ್ನೊಬ್ಬಗ ಎಸ್ ಅಂತ ಕಲ್ಸಿರ ಆ ಮಗ ಪೀಸ್ ಅಂತಾನ, ಇನ್ನೊಬ್ಬಕಿಗೆ ರೊಟ್ಟಿ ಅಂತ ಕಲ್ಸಿರ ಆಕಿ ತೂರು ತೊಟ್ಟಿ ಅತಾಳ, ಇನ್ನೊಬ್ಬಕಿಗೆ ಮರ ಅಂತ ಕಲ್ಸಿರ ನನ್ನ ಗಂಡನ ಕೊಳ್ಳಾನ ಸರ ಅಂತಾರ್ರಿ. ಇದನ್ನೆಲ್ಲ ಬಿಟ್ಟ ಗಿರ್ನಿಯರ ಚಾಲೂ ಮಾಡ್ಲಿ ಅನ್ಸಾತೈತ್ರಿ. ಇರ್ಲಿ ಇರ್ಲಿ, ಒಟ್ಟರಲ್ಲಿ ಎಲ್ಲರನ್ನು ಸಾಕ್ಷರಸರನ್ನಾಗಿ ಮಾಡುವುದೇ ಈ ಕರ್ನಾಟಕ ಸರ್ಕಾರದ ಗುರಿ.
ಯದಿ ಮ್ಯಾಗ ಚಾತಿ ತುಡುಗಿನ ಮಾಡ್ಯಾರ ಮದ್ವಿ, ಯದಿ ಮ್ಯಾಗ ಚಾತಿ ತುಡುಗಿನ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿ ಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿ ಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ. ಯದಿ ಮ್ಯಾಗ ಚಾತಿ ತುಡುಗಿನ ಮಾಡ್ಯಾರ ಮದ್ವಿ, ಯದಿ ಮ್ಯಾಗ ಚಾತಿ ತುಡುಗಿನ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿ ಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ.
ಎಬಸ್ತಾಗಪ್ಪ ಈಗ ಬಂದಾಳ ತಡ್ಕೋಟ. ಸೀರೋಳ ಬಾರಿಪಿಗರ ಏನೈತಿ ನಿನ್ನ ನದರ, ಸೀರೋಳ ಬಾರಿಪಿಗರ ಏನೈತಿ ನಿನ್ನ ನದರ,
ಹೌದಾ? ಆಹಾ. ಬರ್ಸ. ಹೌದಾ? ಆಹಾ. ಏನಂತ?
ಜ್ವಾಕೀಲ ಇಟ್ಟುಗೋರ
ಏನದು?
ನಿನಗಿಂಡಿ ಕಣಲ ಅನ್ನಿಸ್ತಾರ ಈ ನಾಟಕ ಹುಡುಗೋರ,
ಯಾರವರು? ಏನ್ ಮಾಡ್ತಾರೋ?
ನಿನಗಿಂಡಿಗೆ ಕಲ್ಲ ಒಗಿತಾರ. ಸೀರೋಳ ಪರಿಪಿಗರ ಏನೈತಿ ನಿನ್ನ ನದರ, ಸೀರೋಳ ಪರಿಪಿಗರ ಏನೈತಿ ನಿನ್ನ ನದರ, ಜ್ವಾಕೀಲ ಇಟ್ಟುಗೋರ ಗಿಂಡಿ ಕನಲ ಅನ್ನಿಸ್ತಾರ, ಕೀಲೈಕ ಗೋಡ ಕಿಂಡಿ ಕಡಲ ಅನಸ್ತಾರ.
ಹೌದಾ? ಲವ್ ಆತು ಲಪಡಾತು ಮನ್ನಿಯವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ಲವ್ ಆತು ಲಪಡಾತು ಮನ್ನಿಯವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ನಾ ಎಲ್ಲಿ ನೀ ಅಲ್ಲಿ ಮರಗೋದಾತ ಮನದಲ್ಲಿ, ನಾವಾಡಿದ ಜಾಗ ತಾಯಿ ಖಾಲಿ. ಲವ್ವಾತ ಲಪಡಾತ ಮನ್ನಿಯವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು.
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾ.
ಹೌದಾ? ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನೋ ಪ್ರೀತಿ, ಗೆಳೆಯಲ್ಲುದೈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೈ ಜಾತಿ ಎದೆಯಾಗಿ ನಿಂತೈತಿ, ಗೆಳೆಯಲ್ಲಿದೈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನೋ ಪ್ರೀತಿ, ಗೆಳೆಯಲ್ಲಿ ಜಾತಿ ನಮ್ ಎದೆಯಾಗೆ ನಿಂತೈತಿ, ಗೆಳೆಯಲ್ಲಿ ಜೈ ಜಾತಿ ನಮ್ ಎದೆಯಾಗೆ ನಿಂತೈತಿ.
ಊರಿಗೂರ ಬೆಣ್ಣ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ.
ಹೌದು.
ಯಾರದ ಕಣ್ಣ ಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ಮ್ಯಾಲ ಗೆಳತಿ ಬಾಳ ಹಂಬಲ.
ಆಹಾ. ಹೌದಾ? ಹೊಡಿ.
ನನ್ನ ಬಾಳ ಏಳು ಹನ್ನೊಂದು ಆಗೇತ ನೀ ಹೋದ ಮ್ಯಾಲ.
ಜರ್ಸ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ.
ಆಹಾ. ಹೌದಾ?
ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಸಿಟ್ಟಾಗ ಬ್ಯಾಡ ನೀ, ಬಿಟ್ಟಾಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿಯಾಗೈತಿಲ್ಲಿ. ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ.
ನಾ ಬ್ಯಾ ಏ ಏ ನಾ ಬ್ಯಾಡ ಅವ್ರ ಎದ್ದು ಹೊಕ್ಕಾರ ಹಿಂಗ್ ಮಾಡಿದೆ ಅಂದ್ರ.
ಕಳಿತೋ ಕಳಿತೋ ಕಳಿತೋ. ಅಲ್ಲಿ ಹೇಳ್ಕೊ, ಅಲ್ಲಿ ಹೇಳ್ಕೊ.
ಕಾಕ ಗಪ್ಪಿರಟ.
ಬೆಟ್ಟ ಆರರ ತನ ಸಡ್ಲ ಬಿಡು ಮಗಳಲ್ಲಿ ಹೇಳ್ದು ಜಾಡ್ಸು ಪಕ್ಕಿ ನಾನು.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಏ ಹುಡುಗಿ ಮರಳಿ ಬರಬ್ಯಾಡ.
ಹೌದಾ? ಹೌದಾ?
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ.
ಆಹಾ.
ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಬಡದನ, ಅಪ್ಪ ದುಡದ ರೊಕ್ಕ ಎಲ್ಲ ಅಳಗಾಲ ಹಿಡದನ.
ಹೌದಾ?
ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದೇನ, ಅಪ್ಪ ದುಡದ ರೊಕ್ಕ ಎಲ್ಲ ಅಳಗಾಲ ಹಿಡದನ.
ಹಾ. ಆಹಾ. ನಿನ್ನ ಪ್ರೀತಿ ಯಾಕೆ ಸಿಗಲಿಲ್ಲ, ಕಂಡ ಕನಸು ನನಸಾಗಲಿಲ್ಲ. ನಿನ್ನ ಪ್ರೀತಿ ಯಾಕೆ ಸಿಗಲಿಲ್ಲ, ಕಂಡ ಕನಸು ನನಸಾಗಲಿಲ್ಲ. ಪ್ರೀತಿ ಮಾಡಿ ನೀ ಹೇಳಿ ಯಾರಿಗೆ ನೀ ಹೊಂಟಿ, ಪ್ರೀತಿ ಮಾಡಿ ನೀ ಹೇಳಿ ಯಾರಿಗೆ ನೀ ಹೊಂಟಿ. ಹುಚ್ಚರಂಗ ಹುಚ್ಚ ಮೊದಲಿನಂಗ ನೀನು ಉಳಿಲಿಲ್ಲ, ಮೊದಲಿನಂಗ ಪ್ರೀತಿ ಉಳಿಲಿಲ್ಲ, ಮೊದಲಿನಂಗ ನೀನು ಉಳಿಲಿಲ್ಲ, ಮೊದಲಿನಂಗ ಪ್ರೀತಿ ಉಳಿಲಿಲ್ಲ.
ಯಾವ ಟೇಲರ ಹೊಲದಾನ ಈ ಜಂಪರ, ನಿನ್ನ ಡ್ರೆಸ್ಸಿಂಗ್ ಮ್ಯಾಚಿಂಗ್ ಈ ಜಂಪರ. ಯಾವ ಟೇಲರ ಹೊಲದಾನ ಈ ಜಂಪರ, ನಿನ್ನ ಡ್ರೆಸ್ಸಿಗೆ ಮ್ಯಾಚಿಂಗ ಈ ಜಂಪರ. ಏನ ತಿಟಿ ತಿಟಿ ಅಣ್ಣ ತಾವ ನಿನ್ನ ಬಂಪರ, ಏನ ತಿಟಿ ತಿಟಿ ಅಣ್ಣ ತಾವ ನಿನ್ನ ಬಂಪರ. ನೋಡಿರಾಗತಾವ ನನ್ನ ಕಣ್ಣ ಕೆಂಪರ. ಯಾವ ಟೇಲರ ಹೊಲದಾನ ಈ ಜಂಪರ, ನಿನ್ನ ಡ್ರೆಸ್ಸಿಗೆ ಮ್ಯಾಚಿಂಗ ಈ ಜಂಪರ.
ಹುಡುಗ್ಯಾರಂದ್ರೆ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಕರ್ಗಾಗೋದ್ರೆ ಟೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಗಂಡನ ಮಾತಿಗೆ ಬೆಲೆ ಆಗಿದ್ರೆ ಡೇಂಜರ್ ಆಕತ್ಯಪ್ಪ.
ಏನಾಯ್ತು ಹುಡುಗಿ ಸಾಟ ಇದ್ದಂಗ ಕಂಪ್ನಿ ಪಾಠ, ಏನಾಯ್ತು ಹುಡುಗಿ ಸಾಟ ಇದ್ದಂಗ ಕಂಪ್ನಿ ಪಾಠ. ನೋಡಿ ಸಾಟದ ಮೈಮಾಟ ಯಾಕೋ ಅಥವಾ ನನ್ನ ಗಾಡಿ ಕಾಟ. ನೋಡಿ ಸಾಟಾದ ಮೈಮಾಟ ಯಾಕೋ ಅಥವಾ ನನ್ನ ಗಾಡಿ ಕಾಟ. ಹುಡುಗಿನ ನೋಡಿ ಒಟ್ಟ ಹೋಗೇತಿ ತಲಿ ಕೆಟ್ಟ, ಬೆನ್ನತ್ತಿದವಂಗ ಎಲ್ಲ ಇಟ್ಟಾಳು ಫ್ರೀ ಗುಟ. ಹುಡುಗಿನ ನೋಡಿ ಒಟ್ಟ ಹೋಗೇತಿ ತಲಿ ಕೆಟ್ಟ, ಬೆನ್ನತ್ತಿದವಂಗ ಎಲ್ಲ ಇಟ್ಟಾಳು ಫ್ರೀ ಗುಟ. ಏನಾಯ್ತು ಹುಡುಗಿ ಸಾಟ ಇದ್ದಂಗ ಕಂಪ್ನಿ ಪಾಠ, ಏನಾಯ್ತು ಹುಡುಗಿ ಸಾಟ ಇದ್ದಂಗ ಕಂಪ್ನಿ ಪಾಠ.
ನೋಡಿ
ನೋಡಿ ಸಾಟದ ಮೈಮಾಟ ಯಾಕೋ ಅಥವಾ ನನ್ನ ಗಾಡಿ ಕಾಟ.
ಕೆಲ್ಸ ಹತ್ತೈತಿ ತಂಡಿ ಪಿಚಣಿನ ಗುಂಡಿ, ಬಯಗ ಇಡತಿನ ಒಂಡಿ, ಈ ಎಷ್ಟ ಹುಡುಗ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚಣಿನ ಗುಂಡಿ, ಬಯಗ ಇಡತಿನ ಒಂಡಿ, ಈ ಎಷ್ಟ ಹುಡುಗ ನಿನ್ನ ತಿಂಡಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ.
ಹೌದಾ? ಹೌದು.
ಅರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ. ಅರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದಿ ಟೆನ್ಷನ್ನ.
ಊರ ಸುತ್ತಾರ ಹನುಮಪ್ಪ ಹೊರಗ ನಿನ್ಯಾರು ಕೇಳ್ತಾರ, ನೀನು ಬಲ್ಲಂಗ ಪ್ಯಾಶನ್ನ ಮಾಡತೆ ಓಣಿ ಓಣಿ ತಿರುಗ. ಊರ ಸುತ್ತಾರ ಹನುಮಪ್ಪ ವರಟ ಮಿನರು ಕೇಳತಾರ, ನೀನು ಬಲ್ಲಂಗ ಪೇಶನ್ನ ಮಾಡತಿ ಓಣಿ ಓಣಿ ತಿರುಗ.
ಮಾಸ ಹುರಿ ಮುಂದ ಮುಸ್ಸಾಡಿಸಿರ ನಿನ್ನ ಬಿಟ್ಟಿತ್ತೇನ ಹಂಗ ಸುಮ್ಮ.
ಆ
ನಾ ಅಂದಕಿನ ಮುಂದ ಬಿಟ್ಟಿಲ್ಲ ಹರದ ಕಳಿಸನಿ ದಿಮ್ಮ.
ಹೌದಾ?
ಹರದೈತಿ ಹೋರಿ ಮುಗದಾನ ಎಲ್ಲರ ಸಿಕ್ಕರ ಜೋಪಾನ. ಹರದೈತಿ ಹೋರಿ ಮುಗದಾನ ಎಲ್ಲರ ಸಿಕ್ಕರ ಜೋಪಾನ.
ಬಲ್ಲಂಗ ಹಾಡ ಬ್ಯಾಡ, ಮೈ ಮ್ಯಾಗ ಹೊಡ್ಸ್ಕೊ ಬ್ಯಾಡ. ಬಲ್ಲಂಗ ಹಾಡ ಬ್ಯಾಡ, ಮೈ ಮ್ಯಾಗ ಹೊಡ್ಸ್ಕೊ ಬ್ಯಾಡ. ಬಲ್ಲಂಗ ಹಾಡ ಬ್ಯಾಡ, ಮೈ ಮ್ಯಾಗ ಹೊಡ್ಸ್ಕೊ ಬ್ಯಾಡ. ಹುಡುಗ ನೀನು, ಹುಡುಗ ನೀನು, ಹುಡುಗ ನೀದಿ ಜೀರೋ, ನಾದೇನೆ ಬಾಳ ಬಾಳ. ಹುಡುಗ ನೀದಿ ಜೀರೋ, ನಾದೇನೆ ಬಾಳ ಬಾಳ.
ಹರಿದ ಹುಡುಗರ ಪಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಅದಾರ ನೋಡ ಆಂಟಿಲವರ.
ಹೌದು,
ಹರಿದ ಹುಡುಗರ ಪಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಅದಾರ ನೋಡ ಆಂಟಿಲವರ.
ಬಾಳ ಮಂದಿ ಒಳಗ್ ನೀವ ಬನ್ನ
ಒಬ್ಬ
ಮಾಡ್ಬೇಕು, ಮಾಡದ ಹಂಗ ಇರ್ಬಾರ್ದ. ಲವ್ ಮಾಡಬೇಕು ಹುಡುಗ ಜೀವನದಾಗ ಒಮ್ಮೆರ. ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ. ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ. ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ. ಅಪ್ಪಿ ಚುಪ್ಪಿ ಬಂದಾಡ ಆಚೆ ಮತ್ತೆ ಕಣ್ಣು ಕಲ್ಲ, ಮತ್ತು ಮತ್ತು ಕದೇವಾಚೆ ಮತ್ತೆ ನೇರ ತಲ್ಲ. जीवन में जाने जाना इस प्यार होता प्यार, जीवन में जाने जाना इस प्यार होता प्यार. ಮಾಡ್ಕೋತಿರ್ಬೇಕು ಯಾವಾಗ್ಲೂ.
ಲವ್ ಮಾಡಿದಂಗ ಮಾಡಿ ಮಲ್ಲಿ ಕಡಿಗೂ ಇಟ್ಟೋಗ ಕೊಳ್ಳಿ.
ಹೌದಾ?
ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟೋಗ ಚರದ ಬಾಟ್ಲಿ.
ಹೌದಾ?
ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟೋಗ ಚರದ ಬಾಟ್ಲಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ಚಕ್ಕಂತ ಬರತೈತಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ. ಪ್ರೀತಿ ಪ್ರೇಮದ ಬಲೆಗೆ ಬೀಳತಿ ಹುಡುಗ ನೀ, ಹುಡುಗ ನೀ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನಿನ್ನ ಬಂದು ಸೋಮ ತಕ್ಕೊಂಡ ಬರತೈತೆ ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ.
ಪ್ರೀತಿ ನಿಂತ್ರ ಊರಿಗೊಂದ ಇಡ್ತೀನ, ನಿನ್ನಂಗ ನಾ ಕಬರ ಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನೆಡಬರಕ ಕೊಟ್ಟಿದ್ದಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನೆಡಬರಕ ಕೊಟ್ಟಿದ್ದಿ ಕೈ. ನಾ ಪ್ರೀತಿಯಾಗಿಲ್ಲ ಮರಳ, ನಾ ಮಾಡೋ ಬ್ಯಾಡ ಹೊರಳ. ನಾ ಪ್ರೀತಿಯಾಗಿಲ್ಲ ಮರಳ, ನೀ ಮಾಡೋ ಬ್ಯಾಡ ಕೆರಳ. ಪ್ರೀತಿ ಮಾಡಿ ಕೈಯ ಕೊಟ್ಟ ಎಲ್ಲಿ ನೀ ಹೋದಿ? ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನೆಡಬರಕ ಕೊಟ್ಟಿದ್ದಿ ಕೈ. ಸತ್ತರ ಸಾಯಿ ನೀ ಕಳಿತೋ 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 ನನ್ನ ಕಣ್ಣ ಕಳಿತು.
ದೋ ನಂಬರ್ ಮಾಡಿ ನೀ ಗೆಲ್ಬೇಡ, ಮುಂದಿನ ಪ್ರವೇಶದಾಗ ನೋಡ್ಕೋತನ.
ಅಲ್ಲ
ಮುರಿತ್ರೋ ಯಪ್ಪ ನನ್ನ ಪೆನ್ ಮುರಿತೋ ಯಪ್ಪ.
ಯಾಡ ನೀನು ಸತ್ತ ನೀನು ಹೊರಕ ಕಮನ ಯಾಕ ಕಣ್ಣು ಕಿತ್ತು ಕೈಯ ಕೋಡ ನೀನು.
ಏ ಏ ಬಡಿಗೆ ಹೊರಬೇಕಾದ ಹುಡುಗಿ ಯಾಕ ಜಡಿ ಕತ್ತರಿಸಿ ಗಿಡದಾಗ ಹಾಕ ನೆನ ಮತ್ತ?
ಯಾಕ ಹುಡುಗ ಡೊಳ್ಳಿನ ಪಡಗ ನಾ ಅಂದ್ರ ಏನ ತಿಳಿದಿ? ಒಮ್ಮೆ ಎತ್ತಿ ಕೊಡಬಾರ ಕೊಟ್ನಿ ಅಂದ್ರ ಮ್ಯಾಗ ಹೋದೈತಿ ನಿನ್ನ ಪ್ಯಾಂಟ.
ನಾವಳೆ ಬನ್ನಿವ.
ನೀ ಎತ್ತಿ ಕೊಡ್ತಿ ಅಂತ ಇಲ್ಲಿ ಮಠ ಕರ್ಸೇನಿ ನಾ ಅಂದ್ರ ನೀ ಏನತ್ತಿದ್ಯಾ ಹುಡುಗಿ?
ಅಲ್ಕಟ್ರ.
ನೋಡು ಮತ್ತ ಇಲ್ಲಿ ಬಟನ ಚಾಲೂ ಮಾಡಿ ಅಲ್ಲಿ ಕೈಯಾಗ ಪೆನ್ ಹಿಡ್ದ ರದಿಂದ್ರ ಜ್ಞಾವರೆಗೆ ನಿಲ್ಲಾರ್ದ ಬರ್ತಾ ಬರ್ದ್ನಿ ಅಂದ್ರ ಇಪ್ಪತ್ತಾರು ಅಕ್ಷರ ತಮ್ಮಿಂದ ತಾನ ಮೂಡಬೇಕು ನಿನ್ನ ಹೊಟ್ಯಾಗ.
ಆ ಬಡದ್ರ ಆ ಅವ್ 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 ನನ್ನ ಜುಟ್ಟು ಮುರಿಯವ್.
ಏನು ತಗದಿ?
ನೀ ಯಾರು?
ನಾನ ಡಬಲ್ ಡ್ಯೂಟಿ ಡ್ರೈವರ್ ಗಿರೀಶ್ ಅಂತ.
ನಿನ್ನ ಕೆಲಸ?
ನನ್ನ ಕೆಲಸ ರಾತ್ರಿ ಹಗಲಿ ಆರು ತಾಸ, ರಾತ್ರಿ ಮೂರ್ ತಾಸ.
ಏ ನಿನ್ನ ಮಾಡೋ ಉದ್ಯೋಗ ಏನ ಅಂತ ಕೇಳಕತ್ತೀನಿ.
ಅದ್ನೇನು ಕೇಳ್ತೀಯ ಚಿನ್ನ? ಹರಿವತ್ತ ಆರಿಂದ ಹನ್ನೆರಡರ ಮಟ ಹಿಟ್ಟು ಬೀಸುದು, ರಾತ್ರಿ ಆರಿಂದ ಒಂಬತ್ತರ ಮಟ ರಾತ್ರಿ ಸಾಲಿ ಕಲ್ಸುದು.
ಆ ಅಂದ್ರ ರಾತ್ರಿ ಸಾಲಿ ಕಲಿಸ್ತೀರಿ ನೀವು?
ಅದನ್ನೇನ್ ಕೇಳ್ತೀಯ ಚಿನ್ನ? ಅದಕ್ಕ ನನಗ ಡಬಲ್ ಡ್ಯೂಟಿ ಡ್ರೈವರ್ ಅಂತಾರ.
ಹಾಗಾದ್ರೆ ನಾನು ನಿಮ್ಮ ಹತ್ರ ಸಾಲಿ ಕಲಿಬೇಕು ಆಸೆ ಬಾಳ ಆಗೈತಿ.
ನೀ ಸಾಲಿ ಕಲಿಬೇಕಂದ್ರ ನೀ ಸಾಲಿ ಕಲಿಬೇಕಂತ ಹೇಳಿ ಇಟ್ಟು ನಿರಾಶೆಯಿಂದ ಹೇಳ್ಬೇಡ, ನನಗ ಬೇಷ್ ಅನ್ಸುದಿಲ್ಲ.
ಆ
ವಿದ್ ಅಂದವಾದ ಅಕ್ಷರ ನಿನ್ನ ಬಾಯಾಗ ಕಲತ ಚಂದಾಗಿ ಬರ್ತನಂದ್ರ
ಹಾ. ಹಾ.
ಸಾಕ, ಈ ವಿದ್ಯೆ ತುಂಬಿದ ಹುಡುಗ ನಿನ್ನ ತಲ್ಯಾಗ ಬುದ್ಧಿ ತುಂಬ್ತಾನ.
ಹೋಗ್ಲಿ ಅಂದಂಗ ನಿನ್ ಹೆಸರು?
ನನ್ನ ಹೆಸರ ಗಿರೀಶ್ ಅಂತ, ನಿನ್ನ ಹೆಸರ?
ರೀಟಾ ಅಂತ.
ಬಾರೇ ನನ್ನ ರೀಟಾ, ಹೇಳುವೆ ನಿನಗೆ ಪ್ರೀತಿ ಪಾಠ. ಏನೈತಿ ನಿನ್ನ ಮೈಮಾಟ, ಯಾರೂ ಇಲ್ಲ ನಿನಗ ಸರಿಸಾಟ.
ವಾರೆವಾ. ಮಾತ್ನಲ್ಲಿ ಹಾಕಿದಿ ಕತ್ರಿ, ತಡದ ಹತ್ರ ಹಿಡ್ಕೊಂಡ್ ಬರ್ತಾನ ನಮ್ಮಪ್ಪ ಛತ್ರಿ.
ಕಾಲೆತ್ ನೋಡುನು, ಕಾಲೆತ್
ಗೊತ್ ಗೊತ್ತು ಮಾಡ್ಕೋರ ಪ್ರೀತಿಯ ಬಲೆ, ಅದ್ರಾಗ ಐತಿ ಮಹತ್ವದ ಕಲೆ. ನೀ ನನ್ನ ರತಿ ಆದರೆ ನಂತರ ತಿಳಿಯುವುದು ನನ್ನ ನೆಲೆ.
ಆಹಾ, ಮಾತ್ನಲ್ಲಿ ಹಾಕಿದಿ ಮೋಡಿ, ಮತ್ತ್ಯಾಕ ಕೂಡಿ ಹಾಡು ಬಾ ನನ್ನ ಜೋಡಿ.
ಕಾಲೆತ್ ನೋಡುನು, ಕಾಲೆತ್ ನೋಡುನು.
ಜಡ್ಸ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತು ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆದೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆದೆ ನಿನ್ನ ದೂರ. ಕನಸಿನ್ಯಾಗ ಕರೆದ ಕತಿ ಆ ನನ್ನ ಗೆಳೆಯರ, ಡೌಳೇಶ್ವರ ಊರ ಗೆಳೆಯರ.
ಮೇಡಮ್ ಮಾರ ಹೆಂಗದಿಯವ?
ಏನು? ಆರಾಮದೇನಿಪ್ಪ.
ಮೊದಲ ನೀ ಯಾರ?
ಯಾರ?
ಊರ್ ಮೀನ್ರಿ.
ಏ ಪಿಂಡ್ರಿಕೆ,
ತಿಂಡಿತ್ತಂದ್ರ ತಿಂಡಿತ್ತಂದ್ರ ಅರ್ಬಿ ಕಳೆದ್ ಬಾ.
ಬಾ. ಬಾ.
ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ. ಕನಸಿನ್ಯಾಗ ಕರೆದ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ಕೊಡಸಿದ ಕಾಲಗೆಜ್ಜೆ ಕೈಯಾರ ಬೀಚಿ ಒಂದು ದಿನ ಬಲಿಯಾಗ, ಬಲ್ದೆಯ ಮಾತ ಮನಗಂಡ ತುಂಬಿಕೊಂಡಿದ್ದೀ ನಿನ್ನ ತಲೆಯಾಗ.
ಒಂದೇ ಒಂದು ತುತ್ತು ತುತ್ತು ಮಾಡಿದರ ಹಚ್ಕೊಂಡ್ಯಾಕ ತಲೆಗೆ, ಸುಳ್ಳೊಂದು ಸತ್ತೊಂದು ಹೊಳ್ಳು ಮಂದಿ ಬಾಯಿಗೆ ಹಾಕಕತೆ ಏನ ಬಲಿಗೆ. ಸಿಗರೇಟ್ ಸೇತಿನ ಸರೇನ ಕಡಿತಿಲ್ಲ ಅದು ನಿನಗ ಗೊತ್ತೈತಿ. ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನೆ ದೇವ್ರ ಆನೆ ಮಾಡಿ ಮನಸ್ಸಿಂದ ಹೇಳತನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಮಾದರ ನನ್ನ ಕತ್ತಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ಬೆಟ್ಟದ ಮಾಡತು ಸಂಸಾರ. ಲಾಲ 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 ಲಾಲ.
ಆಪರೇಷನ್ ಆಗೈತಿ.
ಅಲ್ವಾ ತಂಗಿ ಮಗಳ, ಪಾಟ್ನಾ ಶೆಟ್ರ ಅಂಗಡಿ ಹೋಗಿ ಒಂದ್ ಎರಡು ಕ್ಯಾ ಕಾಟುವ ಮಸಾಲೆ ಚೀಟ್ ತೊಗೊಂಬ ಅಂದ್ರ ಈ ಕೆಲ್ಸದ ಕೆಲ್ಸಕ್ಕೆ ಬಾರ್ದವನ್ ಜೋಡಿ ಐತ್ಯಾ ಏನ್ ಟಾಟಾ ಮಾಡ್ಕೊತ ನಿಂತದ್ಯಾನ?
ಏ ನಿನ್ನ ಅವನ ಬಚ್ಚಲ್ ಕುಣ್ಯಾಗ ಹುಟ್ಟಿದ್ದ ಯಾಕೆ ಕೊಡ್ತಿ ಕಾಟ? ಯಾರಿಗ್ ಮಾಡಿದ್ ನಾ ಟಾಟ?
ಮತ್ತೇನಿದ್ ಧೂಳಿನ ಘಾಟ?
ರೀ ರೀ ಗುಮಾಸ್ತರ, ಮೊದಲು ಮಾಡ್ಕೋರಿ ನಿಮ್ ಮೂಗಿ ಚಾಟ. ಇದ ನನ್ನ ಬ್ರೇಕ್ ಇಲ್ಲದ ಗಾಡಿ ಬರ್ತಗೆ ಎದೈತ್ರಿ ಧೂಳಿನ ಘಾಟ.
ಅಲ್ಲಿ ನನಗ ಕಲಿಸ್ತಿ ಅನ್ಲಿ ರಾತ್ರಿ ಶಾಲಿ ಪಾಠ.
ರೀ ರೀ ಗುಮಾಸ್ತರ, ನಾ ಕೇಳಾಕ್ ಹತ್ತಿಲ್ರಿ ನಿಮ್ಮ ತಾಟಿನ ರೇಟ. ನಿಮಗ ಬೇಕು ದಿನ ದಿನ ಹೊಸ ಹೊಸ ನೋಟ. ಅಂದಂಗ ಕಲ್ತಿಲ್ಲೋ ಮಗನ ನೀ ಸಾಲಿ ಪಾಠ.
ಮಾಡಬ್ಯಾಡ್ಲಿ ಹುಡುಗ ನೀನ್ ನನಗೆ ಅವಾಜ. ಹಾ ದಿವಸ ಸರ್ಕಾರ ತಿಂಗಳ ಸಂಬಳ ಕೊಟ್ಟ, ಸಾವಿರ ರೂಪಾಯಿ ಸಂಬಳ ಕೊಟ್ಟ ನಿಮ್ಮನ್ನ ನಿಮ್ಮನ್ನ ಎಟ್ಟೈತೆ? ಹಾ
ಹೋಗ್ಲಿ ಬಿಡು ಪಪ್ಪ, ಯಾಕೆ ತ್ರಾಸ ಮಾಡ್ಕೊಳಕತ್ತಿ? ಅಲ್ಲ, ನಾ ಎಲ್ಲ ಎಲ್ಲ ಅಡಿಗೆ ಮಾಡಿಟ್ಟು ಚಂದಾಗಿ ತಿನ್ನು, ಧ್ವನಿ ಬರ್ತತೆ ಅಂತ ಹೇಳಿನಿ. ನೀ ಕುಯ್ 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 ಮಾಡ್ಬೇಡ ಅಂತ ತಾಕೀತ್ ಮಾಡಿ ಕಳ್ಸಿನಿ, ಮತ್ತೆ ಕುಯ್ ಕುಯ್ ಮಾಡಾಕತ್ತಿ. ಯಪ್ಪ ಏಯ್
ಏ ಏ ನಿನ್ನ ಅವನ ಮಗಳ ಏಳು ಮಠ ಸಮಾಧಾನ ಹಿಡಿಯ.
ಅವ್ ಹುಟ್ಟಿದಾಗ ಜಿಟಿ ಜಿಟಿ ಮಳಿ ಹತ್ತಿತ್ತ.
ಏಳು ಮಟ್ಟ ಸಮಾಧಾನ ಇಡಿ.
ಹೇಳ್ ಪಪ್ಪ, ಹೇಳ್ ಪಪ್ಪ, ಹೇಳ್ ಪಪ್ಪ.
ಹಾ ಹಾ ಸಮಾಧಾನ ಇಡಿ, ಭಾಳ ನುಲಿಯಾಕ ಹೋಗ್ಬೇಡ, ಸಮಾಧಾನ.
ಅಪ್ಪ ಹೆಂಗದಾಳ ಮಗಳ ಹಂಗಲ್ಲ.
ಕಾಲೆತ್ ನೋಡುನು, ಇನ್ನೊಂದ್ ಸ್ವಲ್ಪ ಎತ್ತ.
ಅಲ್ಲಿ
ಹೇಳಪ್ಪ, ಇಲ್ಲ ಸಮಾಧಾನ ಮಾಡ್ಕೊಂಡು ಹೇಳಿ.
ಸರ್ಕಾರ ತಿಂಗಳ ಸಾವಿರ ರೂಪಾಯಿ ಸಂಬಳ ಕೊಟ್ಟ, ಹಾ ಊರಿಗೆ ಒಬ್ಬೊಬ್ರು ನಿಮ್ಮ ಸಾಲಿ ಕಲ್ಸತೆ ಬುಕ್ಕ ಪೆನ್ನ ಪುಸ್ತಕ ಕೊಟ್ಟತೆ ನಿಮ್ಮ ನೆಟ್ರ, ಅವ್ರು ಕೊಟ್ಟ ಬುಕ್ಕ ಪೆನ್ನ ಎಲ್ಲ ಮಾರಿ ನಿಮ್ಮ ಗಿರ್ನಿ ಕರೆಂಟ್ ಬಿಲ್ ಕಟ್ಟಕತ್ತಾರಿ.
ಯಾಕ್ರಿ ಗುಮಾಸ್ತರ ನಿಮ್ ಮಣಿಂತ್ರ ಕೊಟ್ಟಂಗ್ ಮಾಡಾಕತ್ತೀರಲ್ಲ? ಅದ ಸರ್ಕಾರದಿಂದ ಬರ್ತೈತಿ, ನಾವು ಬಡ್ಕೋತ ಹೋಗುದ. ಏನ್ ನಿಮ್ ಮಣಿಂತ್ರ ಕೊಡ್ತೇನ?
ಮಾಡಬ್ಯಾಡ್ಲೆ ಹುಡುಗ ನೀ ಅವಾಜ, ಮಾಡಬ್ಯಾಡ್ಲೆ ಹುಡುಗ ನೀ ಅವಾಜ. ಅಲ್ಲಿ ಸರ್ಕಾರ ಊರಿಗೆ ಒಬ್ಬೊಬ್ರು ನಿಮ್ಮಂತ್ರನ ತಿಂಗಳ ಸಂಬಳ ಕೊಟ್ಟು ಕೊಟ್ಟು ಇಟ್ಟೈತೆ. ಆ ಅವ್ರ ಪುಸ್ತಕ ಪೆನ್ ಐತೆ ಎಲ್ಲ ಬೀಗರು ಬಂದಾಗ ಚಹಾ ಪಳಾರ ಹಾಕಿ ಕೊಡಾಕ ಮಾಡಾಕತ್ತಾರೆ.
ಬಿಡ್ಬ್ಯಾಡು ಬಾಯಿ ಉದ್ದ ಗುಮಾಸ್ತರ.
ಹಾಕಬ್ಯಾಡ್ಲಿ ನಾನು ಕೂಡ ಜಿದ್ದ, ನಾನು ಕೂಡ ಹಾಕಿದ್ರೆ ಜಿದ್ದ ಹೋಗ್ತಾನೆ ನಿನ್ನ ಒದ್ದ. ಆ ಊರಿಗೆ ಒಬ್ಬೊಬ್ಬರನ್ನ ಸಾಲಿ ಕಲೀರಿ ಕಲಿಸ್ರಿ ಅಂತೇಳಿ ನಿಮ್ಮಂಥವ್ರನ್ನ ಊರಿಗೆ ಒಬ್ಬೊಬ್ರು ನಾವು ಒಂದ ಸವನ ಸರ್ಕಾರ ಹೊಯ್ಕೊಳಕತ್ತೈತೆ. ನೀ ಆದಿಲೆ ಹೋಗೋ ಹುಡುಗ್ಯಾರ ನೋಡಿ ಲಗಾ ಹೊಡಿಯಾಕತ್ತದಿ. ಬಾ ಬಾರ್ವಾ ತಂಗಿ ನಾವು ಹೋಗುನು.
ಯಪ್ಪ ತಡೆದಾರ ತಡಿಯೋ, ತಡೆದಾರ ತಡಿಯೋ, ರಾತ್ರಿ
ಹಾ
ಕಾಲೆತ್ ನೋಡುನು,
ನಮ್ಮ ಅಪ್ಪನು. ಅಪ್ಪ ನೀನ್ ಹಿಂಗ ಮಾಡ್ತಾನ ಕೂತೀನಿ ಸಿಕ್ತು ಮತ್ತೆ ನೀನು. ಅಲ್ಲ ಡೌಟ್ ಪಡಬಾರ್ದು ಮಂದಿಗೆ. ಅಲ್ಲ ಅಪ್ಪ ನೋಡಕ್ ಹಿಂಗದಾಳ, ಮಗಳು ಹಿಂಗದಾಳ ಅಂದ್ರ ಇದು ಅಪ್ಪಂದಲ್ಲ ಜೆರಾಕ್ಸ್ ಕಾಪಿ ಅನ್ಬೇಕು. ನಿನ್ನ ಅವನು ಸುಮ್ಮನೆ
ಏ ನಿನ್ನ ಅವನು ಹಿರಿಯ ಗೊಬ್ಬರ ಭಾಳ ತಿಂದದೀನಿ, ಅದಕ್ಕೆ ಈ ನಮ್ನಿ ಬೆಳ್ದದಿ.
ಏರಿಯಾ ಗೊಬ್ಬರ ಹಾಕ್ಯಾರ ನಂಗ
ಹುಗ್ಗಿ ಬಡ್ದಾಳ ಹುಗ್ಗಿ.
ಹಾ ಮತ್ತ
ಯಾರೋ ಅನ್ನಾಕ್ತಿದ್ರಪ್ಪ, ನೀ ನಿಮ್ಮ ಅಪ್ಪನ ಹುಟ್ಟಿಲ್ ಬಿಡತ್ತ
ಏನ್ ಅಲ್ಲ ಹೋಗಿ ಹೊಲಕ್ಕೆ ಹಾಕಿ ಬಾ ಅಂದ್ರೆ ನೀನ ತಿಂದು ಮುಗಿಸಿದೆ ಅನ್ನೋಟು, ಅದಕ್ಕೆ ಈ ನಮ್ನಿ ಆಗ್ಯದೀನಿ.
ಹಂಗ ಹೇಳಾಕತ್ತಿಲ್ಲಪ್ಪ ನಾನು.
ಹಾ ಹೇಳ್ಯವ.
ಬೆರಕೆ ಒಳಗೆ ಹೇಳಿನ, ಅಪ್ಪ ಸಮಾಧಾನ ಐತಿ, ಮಗಳು ಹಿಂಗೆ ಇರ್ಬೇಕಾದ್ರ ಇದೇನು ಅಪ್ಪಗೆ ಹುಟ್ಟಿಲ್ಲ, ಇದು ಮಿಕ್ಸ್ ಆಗೈತಿ
ಹಾ ಹಾ
ಕ್ರಾಸಿಂಗ್ ಆಗೈತಿ ಅಂತಾರ.
ಅನ್ಬಾರ್ದು,
ಅದನ್ನ ಹೋಗಿ ನಿಮ್ಮ ಅವನ್ ಕೇಳಿ ಬಾ,
ಮಿಕ್ಸ್ ಆಗೈತಿ ಅನ್ಬಾರ್ದಿಲ್ಲ ಅವರು.
ಅದ್ ನಿಮ್ಮ ಅವನ್ ಕೇಳಿ ಹೇಳ್ತಾರ
ನಡೆ ಮನೆಗೆ ಸಾಕ್ ಅನ್ಕೊಂಡೆ ನಡೆ, ಬಿಸಿ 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 ಹೋಗಿ ಅನ್ನ ಸಾರು ಹಂಗ ಉಳ್ದೈತಿ ಗುಡಿಯಾಗಿಂದ.
ಬಾ. ಮತ್ತ ಆಗ ಹೇಳಿದ್ನ ಹೋಗೋಣ ಅಂತೇಳಿ.
ಮಾವ ನಿನ್ನ ಮಗಳತಿ ಬರ್ಬೀಸ, ಓಡಾಟ ಬಂದಂಗಿದ್ದ ಸಣ್ಣ ಕೂಸ, ಏನ ಬೆಳೆಸೋದು ಈಗ ಮಸ್ತ, ಲೋಡೆಯದೆ ಸುಸ್ತ ಬಾರಿ ಬೇಸ.
ಜರ್ ಜರ್ ಜರ್.
ಮಾವನಿನ ಮಗಳಕ್ಕೆ ಭರ್ಪೀಸ ನೋಡಾಕ ಬಂದ ಸಣ್ಣ ಕೂಸ, ಏನ ಬೆಳೆಸದು ಈಗ ಕಟಾಸ ಜೋಡಿಯಾದ ಸುಸ್ತ ಪಾರ್ವತಿ ಪೀಸ. ಎಷ್ಟು ಐತಿ ಕೊಟ್ಟಿಯ ಸಿಕ್ಸ, ದಾಟ ಐತಿ ಪೊಟಿಯ ಸಿಕ್ಸ, ಪೌಡಿ ಐತಿ ತರಟೆಯ ಸಿಕ್ಸ, ಬಸಲಿನ ಗೋಟ ಪಡಿಯಲೇನ ಸಿಕ್ಸ. ಮಾವನಿನ ಮಗಳಕ್ಕೆ ಭರಿಪೀಸ ನೋಡಾಕ ಬಂದ ಸಣ್ಣ ಕೋಸ, ಏನ ಬೆಳೆಸದು ಈಗ ಕಟಾಸ ಜೋಡಿಯಾದ ಸುಸ್ತ ಪಾರ್ವತಿ ಪೀಸ.
ಎಲ್ಲ ಮುರುಗ ಮಗನ ಮುರುಗೇಸಿ, ಇನ್ನು ಹತ್ತು ನಿಮಿಷ ತಡ ಮಾಡಿ ಬಂದಿರ ಹಾಕಿದ್ದೇವ್ ನೀ ಮಗಳಿಲ್ಲದ ಪರದೇಶಿ.